ಇದಕ್ಕೆ ಏನೇನು ಪ್ರಾಡಕ್ಟ್ ಬಳಸಿದ್ದೀರಾ?
ಇದಕ್ಕೆ ಜಿ ರಕ್ಷಕ್ ಮತ್ತು ಅರೆಕಾ ಪವರ್ ಅಷ್ಟೇ.
ರಕ್ಷಕ್ಕೂ ಅರೇಕ ಪವರ್. ಅರೇಕ ಪವರ್ ಎಷ್ಟು ಸರಿ ಕೊಟ್ಟಿದ್ದೀರಾ?
ಮೂರು ಸಲ ಕೊಟ್ಟಿದ್ದೀನಿ.
ಮೂರು ಸರಿ ಕೊಟ್ಟಿದ್ದೀರಾ. ಕೊಡೋದಕ್ಕಿಂತ ಇನ್ ಇದು ಎರಡು ವರ್ಷದ ಗಿಡ ಅಂತ ಇದು.
ಇದನ್ನು
ಇದು ಮಂಗಳ ವೆರೈಟಿ ಇದು. ಈ ಸರಿ ಬರೋ ಮೂರು ವರ್ಷಕ್ಕಲ್ವಾ ಅದು ಬರೋದು?
ಇಲ್ಲ, ಅಲ್ಲೊಬ್ರದ್ದು ಎರಡು ವರ್ಷ ಬಂದಿದೆ, ನಾಲ್ಕು ತಿಂಗಳು ಬರ್ಬೋದು ಅಂತ ಅವನ ಲೆಕ್ಕದಲ್ಲಿ ಬರ್ತದೆ ಅಂತ. ಈಗ
ನಮ್ಮ ಅರೇಕ ಪವರ್ ಬಳಸೋದ್ರಿಂದ ಸ್ವಲ್ಪ ಬೇಗನೆ ಬರುತ್ತೆ ಅದು. ನಮ್ಮ ನಮ್ಮ ಕಡೆ ಎಲ್ಲ
ಇದು ಡೌನ್ ಅಲ್ಲ ಗಿಡ.
ಸರ್, ಒಂದು ವರ್ಷದ ಹಿಂದೆ ಗಿಡಗಳು ಯಾವ ತರ ಇತ್ತು ಸರ್ ಇದು?
ಗಿಡ ಏನೂ ಸುಖ ಇರಲಿಲ್ಲ.
ಸೊ
ಅವರೇನೋ ಒಂದು ಸುಫಲ ಏನೋ ಹಾಕಿ ಒಂದು ಸ್ವಲ್ಪ ಹಾಕಿ ಮಾಡಿ ಇಟ್ಟಿದ್ರು.
ಹಾ ಹಾ
ನಾನು ಕೂಡಲೇ ಇದು ಗೋಲ್ಡನ್ ಸಾಯಿಲ್ನವ್ರದ್ದು ಒಂದೊಂದು ಲೀಟ್ರ್
ಅರೇಕಾ ಪವರ್
ಅರೇಕಾ ಪವರ್
ಅರೇಕ ಪವರ್ ಮತ್ತು ಹತ್ತು ದಿವಸ ಬಿಟ್ಟು ಜಿ ರಕ್ಷಕ್ ಒಂದೊಂದು ಲೀಟ್ರ್ ಹಾಕಿದ್ದೀನಿ.
ಜಿ ರಕ್ಷಕ್ ಹಾಂ ರಕ್ಷಕ್ ಓಕೆ, ಮೂರು ಸಲ ಹಾಕಿದ್ದೀರಿ,
ಒಟ್ಟಿಗೆ ಮೂರು ಸಲ ಹಾಕಿದ್ದೀನಿ ಇಷ್ಟರೊಳಗೆ. ಯಾವುದೇ ಕೆಮಿಕಲನ್ನು ಉಪಯೋಗಿಸ್ತಿಲ್ಲ ಈಗ. ಮಣ್ಣು ಟೆಸ್ಟ್ ಮಾಡ್ರೆ ಕೆಮಿಕಲ್ ಅಂತ ಇಲ್ಲದೇ ಇಲ್ಲ ಈಗ.
ಉಪಯೋಗಿಸ್ತಾ ಇಲ್ಲ. ಹಾಂ, ಇಲ್ಲದೆ ಇಲ್ಲ. ಓಕೆ ಸರ್, ಇವಾಗ ಒಂದು ವರ್ಷದಲ್ಲಿ ನೀವು ತಗೊಂಡಿದ ನಂತರ ಇಷ್ಟು ಚೆನ್ನಾಗಿ ಗ್ರೋತ್ ಡೆವಲಪ್ಮೆಂಟು ಬದಲಾವಣೆ ಆಗಿರೋದ್ರಿಂದ ಅಕ್ಕಪಕ್ಕ ರೈತರು, ನೀವು ಕೂಡ ಈ ಜಾಗಕ್ಕೆ ಹೊಸಬ್ರೇನೆ, ಅಕ್ಕಪಕ್ಕ ರೈತರು ಕೂಡ ಇವತ್ತು ನಿಮ್ಮನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಹೌದು ಹೌದು,
ಅಷ್ಟು ಬದಲಾವಣೆ ಒಂದು ವರ್ಷದಲ್ಲಿ ಆಗಿದೆ ಅಂದ್ರೆ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಗೋಲ್ಡನ್ ಸಾಯಿಲ್ ಒಳ್ಳೆದಿದೆ. ಇಲ್ಲ ಈಚೆ ಪಕ್ಕದಲ್ಲೂ ಈ ಸಲ ಒಂದು ಇಪ್ಪತ್ತು ಲೀಟ್ರ್ ಹಾಕಿದ್ದಾರೆ.
ಒಳ್ಳೇದು ಹಾಕಿದ್ದಾರೆ ಪಕ್ಕದ.
ಎಲ್ಲ ಬೆಳೆಗೂ ನಿಮ್ಮದು ಉತ್ಪನ್ನ ಬಳಸ್ತಾರೆ.
ಬೇರೆ ಯಾವ್ದಾದ್ರು ಬೇರೆ ಹೊರಗಡೆ ರಾಸಾಯನಿಕ ಅಂಗಡಿಯಿಂದ ತರಬೇಕು ಅಂತ ಅನ್ಸುತ್ತಾ?
ಏನಿಲ್ಲ ಏನಿಲ್ಲ.
ಏನಿಲ್ಲ, ನಮ್ಮದೇ ಉತ್ಪನ್ನಗಳನ್ನ ಬಳಸಿ ಸಂಪೂರ್ಣವಾಗಿ ಒಂದು ಬೆಳೆ ಮಾಡೋ ಅಷ್ಟು.
ಈ ಭಾಗ ಮತ್ತೆ
ಸರ್, ಇವಾಗ ಮತ್ತೊಂದು ವಿಷಯ ಹೇಳಿದ್ರಿ, ಈ ಮಂಗಳ ತಳಿ ಎಷ್ಟು ವರ್ಷಕ್ಕೆ ಫಸಲಿಗೆ ಬರುತ್ತೆ ಸರ್?
ಎರಡು ವರ್ಷ ಒಂದು ತಿಂಗಳು ಎರಡು ತಿಂಗಳಲ್ಲಿ ಬರ್ತದೆ.
ಹಾಂ, ಬರುತ್ತೆ.
ಹ್ಞೂ
ಈಗ ನೀವು ಹೋದ ವಾರ ಅಂದ್ರೆ ನೀವು ಇದನ್ನ ಹ್ಯಾಂಡ್ ಓವರ್ ತಗೊಂಡು ಒಂದು ವರ್ಷ ಮಾತ್ರ ಆಗಿದೆ, ಒಂದು ವರ್ಷದಲ್ಲಿ ಇದನ್ನ ಪಿಕಪ್ ಮಾಡ್ಕೊಂಡಿದ್ದೀರಾ.
ಹೌದು ಹೌದು,
ಈ ವರ್ಷ ಹೇಳ್ತಾ ಇದ್ರೆ ಫಸಲು ಕೂಡ ನಾನು ಈ ವರ್ಷ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ.
ಬರ್ಬೋದು. ಹ್ಞೂ ನೋಡಿದವರೆಲ್ಲ ಬರ್ತದೆ ಅಂತ ಹೇಳ್ತಾ ಇದ್ರು.
ಒಂಬಳೆ ಎಲ್ಲಾದ್ರೂ ಬಂದಿದೆಯಾ?
ಈಗ ಸಾಧಾರಣ ಹೂವಲ್ಲಿ ನೋಡಿ, ಅಲ್ಲಿ ಸ್ವಲ್ಪ ತೋರ ಆಗಿದೆ ಹೂವಲ್ಲಿಗೆ.
ಓಕೆ ಸರ್. ಹಾಂ ಹಾಂ ಹಾಂ, ಅಲ್ಲಿ ಹೌದು, ಅಲ್ಲಲ್ಲಿ ಅಲ್ಲಲ್ಲಿ ಒಂಬಾಳೆಗಳು ಬರುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ.
ಹೌದು, ಬಂದ್ರಲ್ಲ ಇವರೇ ಇವರೇ. ಹೌದು,
ಓಕೆ, ಈಗ ಒಟ್ಟಾರೆ ನಿಮ್ಮ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನ ನೀವು ಅಡಿಕೆ ಗಿಡಕ್ಕೆ ನೀಡಿದಾಗ ಏನೇನು ಬದಲಾವಣೆ ನೀವು ಗಮನಿಸಿದ್ರಿ ಸರ್? ಒಂದು ತಿಂಗಳು ಎರಡು ತಿಂಗಳು ಈ ಥರ ಹಸಿರಾಯಿತು,
ಗಿಡ ಹಸಿರಾಗ್ತದೆ, ಸುಳಿ ಉದ್ದ ಬರ್ತದೆ.
ಸುಳಿ ಉದ್ದ ಬರುತ್ತೆ ಸರ್.
ಹೌದು, ಎಲ್ಲ ಸುಳಿ ಉದ್ದ ಬರ್ತದೆ,
ತೋರಿಸಿ ಸರ್, ಇಲ್ಲಿ ಹಿಂದೆಗಡೆ ಒಂದು ದೊಡ್ಡ ಕೋಲೆ ಕಟ್ಟಿದಾರೇನೋ ಅನ್ನೋಷ್ಟು ಸುಳಿ ಉದ್ದ ಬರುತ್ತೆ. ಮತ್ತೆ ಎಲೆಗಳ ಗಾತ್ರದಲ್ಲಿ ಬದಲಾವಣೆ ದೊಡ್ಡದಾಗುತ್ತೆ.
ದೊಡ್ಡದಾಗ್ತದೆ.
ಮುಂಚೆ ಈ ತರ ಎಲೆಗಳ ಗಾತ್ರ ಎಲ್ಲ ಬರ್ತಾ ಇತ್ತ ಸರ್?
ರೋಗ ರೋಗಗಳು
ಇಲ್ಲ, ನಾನು ಒಂದು ವರ್ಷದ ಹಿಂದೆ ಸಣ್ಣ ಗಿಡ ಅದು.
ರೋಗಗಳು ಏನಾದ್ರು? ಹ್ಮ್ ಈಗ ನಿಮ್ದು ಮಲೆನಾಡು ಭಾಗ, ಸಾಮಾನ್ಯವಾಗಿ ಮಳೆ ಜಾಸ್ತಿ ಇದ್ದೇ ಇರುತ್ತೆ. ಆ, ಸುಳಿ ಕೊಳೆ ರೋಗಗಳು ಜಾಸ್ತಿ ಬರುತ್ತೆ ಸಾಮಾನ್ಯವಾಗಿ ಚಿಕ್ಕ ಗಿಡಗಳಿಗೆ. ಅಂತ ರೋಗಗಳು ಯಾವ್ದಾದ್ರು ಕಾಣಿಸ್ಕೊಂಡಿತ್ತಾ?
ಇಷ್ಟರೊಳಗೆ ನನಗೆ ಯಾವುದು ಬರಲಿಲ್ಲ.
ಯಾವುದು ಬಂದಿಲ್ಲ.
ಇಲ್ಲ,
ಮತ್ತೆ ಆ, ಕೊಟ್ಟಿಗೆ ಗೊಬ್ಬರ ಮತ್ತೆ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನ ಮಾತ್ರ ಬಳಸಿರೋದು.
ಅಷ್ಟೇ. ಹೌದು, ಅವ್ರು ಹಾಕಿದ್ದಾರೆ.
ಅವ್ರ ಹತ್ರ ಕೇಳಿ ಕರೆಕ್ಟ್ ವಿಷಯ ಹೇಳ್ತಾರೆ ಅವ್ರು
ಅಲ್ಲೇ ಹೋಗೋಣ ಬನ್ನಿ.
ಅಲ್ಲ ಅಲ್ಲ, ಇಲ್ಲಿ ಇಲ್ಲೇ
ಹೇಗಿದ್ದಿತ್ತು.
ಅಲ್ಲ, ಅವರು ನಾಟಿ ಹೇಗೆ ಮಾಡಿದ್ರು, ನಾಟಿ ಮಾಡಿದಾಗ ಹೇಗಿತ್ತು?
ಬರಲಿ, ಇಲ್ಲೇ ಬರಲಿ.
ಇವರೇ ನಾಟಿ ಮಾಡಿದಿವ್ರೆ.
ಹೌದಾ?
ಅವರು
ಯಾವುದು ಇದಾ?
ಹಾಂ,
ಬನ್ನಿ ಸರ್, ಒಂದು ಸೆಕೆಂಡ್, ಒಂದು ನಿಮಿಷ ಇಲ್ಲಿ ಮೇಲೆ ಬಂದುಬಿಡಿ,
ಇದು ನಾವೇ ನಾಟಿ ನಾವೇ ನಾಟಿ ಮಾಡಿದ್ದು. ಜನವರಿಗೆ
ಇಲ್ಲಿಗೆ ಬಂದ್ಬಿಡಿ.
ಮೇಲೆ ಬನ್ನಿ ಸರ್. ಹಿಂದೆ
ಜನವರಿಗೆ ಎರಡು ವರ್ಷ ಆಗ್ತದೆ. ಹಾಂ, ಜನವರಿಗೆ ಎರಡು
ಜನವರಿಗೆ ಎರಡು ವರ್ಷ ಅಂದ್ರೆ ಈ ತಿಂಗಳ
ಇವ್ರನ್ನ
ವರ್ಷ.
ಕರೆಕ್ಟಾಗಿ.
ಇಂಟ್ರಡ್ಯೂಸ್ ಮಾಡಿ.
ಸರ್ ನಮಸ್ತೆ, ತಮ್ಮ ಹೆಸರು ಮತ್ತೆ ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ಹೌದು. ನಮ್ಮದು ಇಲ್ಲಿ ಕಾರ್ಕಳ ತಾಲೂಕಲ್ಲಿ ಹಿರ್ಗಾನ ಗ್ರಾಮ.
ಹಿರಗಾನ ಗ್ರಾಮ,
ಹೌದು, ನಮ್ಮದೊಂದು ಎರಡು ಎಕರೆ ಮೂರು ಎಕರೆ ತೋಟ ಉಂಟು. ಹೌದು ಹೌದು.
ತೋಟ ಉಂಟು.
ಇದನ್ನು ಹೇಗೆ?
ಸರ್, ಈ ಬೆ ಇದು ಪುಂಡರಿಕ ಮಧ್ಯಸ್ಥ ಸರ್ದು ಈ ಅಡಿಕೆ ತೋಟ ಎಷ್ಟು ವರ್ಷ ಆಯ್ತು ಸರ್ ನಾಟಿ ಮಾಡಿ?
ನಾಟಿ ಮಾಡಿ ಈ ಜನವರಿಗೆ ಎರಡು ವರ್ಷ ಆಗ್ತದೆ.
ಎರಡು ವರ್ಷ.
ಎರಡು ವರ್ಷ ಆಗ್ತದೆ, ಹೌದು.
ಇದು ಮಂಗಳ ತಳಿ.
ಹಾಂ,
ನೀವೇನಾ ಸರ್ ನಾಟಿ ಮಾಡಿದ್ದು?
ಹೌದು ಹೌದು ಹೌದು.
ಇದ್ರ ಮೇಂಟೆನೆನ್ಸ್ ನೀವೇನ ಮಾಡ್ಕೊಂಬಂತ ಇದ್ದಿದ್ದು ಮುಂಚೆ?
ಹಾಂ ಹಾಂ, ಸುರಿಯಿಂದ ನೀರು ಬಿಡುದು, ಅಡಿಕೆ ಹಾಕುದು, ಗೊಬ್ಬರ ಹಾಕುದು ಎಲ್ಲ ನಾವೇ ಮಾಡುದು.
ಏನ್ ಮೊದಲು ಏನ್ ಗೊಬ್ಬರ ಕೊಟ್ಟಿದ್ರಿ ಸರ್ ನಾಟಿ ಮಾಡಿದಾಗ?
ಶುರುವಿಗೆ ಕೊಟ್ಟಿಗೆ ಗೊಬ್ಬರ ಮಾತ್ರ ಹಾಕಿದ್ದು.
ಕೊಟ್ಟಿಗೆ ಗೊಬ್ಬರ ಮಾತ್ರ.
ಸುಫಲ ಅಂತ ಏನು?
ಹಾಂ, ಒಂದು ವರ್ಷ.
ಹಾ,
ಮತ್ತು ಸ್ವಲ್ಪ ಇದು ಎಂತ ಇದು ರಾಕ್ ಫಾಸ್ಫೇಟ್ ಸ್ವಲ್ಪ ಹಾಕಿದೆ.
ರಾಸಾಯನಿಕ ಸ್ವಲ್ಪ ಹಾಕಿದ್ರಿ.
ಸ್ವಲ್ಪ ಫಸ್ಟ್ ಶುರುವಿನ ವರ್ಷ ಮಾತ್ರ.
ಹಾ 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 ಹಾ
ಆಮೇಲೆ ಕೊಟ್ಟಿಗೆ ಗೊಬ್ಬರ, ಸೆಗಣಿ ಇದೇ ಹಾಕಿದ್ದು.
ಅಷ್ಟೇ.
ಹ್ಞೂ,
ಹಾ
ನೀವು ಒಂದೇ ವರ್ಷ ಮಾಡೋದಲ್ಲ, ನೀವು ಮಾಡಿದ್ದೇ
ಹೌದು.
ಆಗ
ಒಂದೇ ವರ್ಷ.
ಹಾಂ, ಹೌದೌದೌದು.
ಹೌದು ಸರ್.
ಹೌದು,
ಅವಾಗ ಗಿಡ ಹೋದ ವರ್ಷ ಇದೇ ಜನವರಿಗೆ ನೀವು ಅವ್ರಿಗೆ ಬಿಟ್ಕೊಡೋವಾಗ ಗಿಡ ಎಷ್ಟು ಎತ್ತರ ಇತ್ತು, ಸುಮಾರು ಎಷ್ಟು ಎಲೆಗಳ ತರ ಇತ್ತು ಅಂತ?
ಹಾಂ, ಗಿಡ ಸಣ್ಣದಿತ್ತು, ಅದು ಬುಡ ಇಡ್ಲ ಬಿಡಲಿಲ್ಲ, ಬುಡ ಬಿಟ್ಟಿರಲಿಲ್ಲ.
ಬುಡ ಬಿಟ್ಟಿರ್ಲಿಲ್ಲ.
ಈಗ ಒಂದು ಮೂರು ಗಂಟು
ಇಷ್ಟಿತ್ತ ಸರ್? ಅಲ್ಲಲ್ಲೋಗಿ
ಇಲ್ಲ ಇಲ್ಲ, ಅಷ್ಟಿರಲಿಲ್ಲ.
ನಾಲ್ಕು ಹಾಂ ಅಷ್ಟಿತ್ತು, ಆ ಗಿಡದ ಅಷ್ಟಿತ್ತು,
ಆ ಗಿಡದಷ್ಟು.
ಆ ಗಿಡದಾಗ ಇಲ್ಲ.
ಆ ಗಿಡದ ಅಷ್ಟಿತ್ತು. ಆಚಿನ ಆಚಿನ ಗಿಡ ಉಂಟಲ್ಲ ಆ ಕಡೆ.
ಅಲ್ಲೊಂದು ಗಿಡ ಹೋಗಿರೋದು ಹತ್ರ ನಾಟಿ ಮಾಡಿ
ಹಾಂ,
ಈ ಗಿಡನಾ? ಈ ಗಿಡ
ಹಾಂ, ಅದೆಲ್ಲ ಹಾಗೆ ಇತ್ತು, ಸಣ್ಣದಿತ್ತು.
ಹೀಗಿತ್ತಾ ನೋಡಿ, ಹೀಗಿತ್ತು ಅಂತ ಈ ಗಿಡ ತೋರಿಸ್ತಾ ಇದ್ದಾರೆ.
ಇದರಲ್ಲಿ ಉಂಟಲ್ಲ, ಆ ಲೈನಲ್ಲಿ, ಇದರಲ್ಲಿ ಇಲ್ಲ ಅಲ್ಲ.
ಆ್ಯಕ್ಚುಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿ ಚೇಂಜಸ್, ಡೈರೆಕ್ಟ್ ಬಿಸಿಲು ಬೀಳೋಂಥದ್ದು ಹಾಗೆ.
ಅದಕ್ಕೆ ಸಂದು ಹಾಕ್ಬೇಕು ಅಲ್ಲ, ಸಂದು ಅಲ್ಲಿ. ಹೌದು, ಅಲ್ಲಿ ಮೇಲೆ ಉಂಟು, ಅಲ್ಲಿ. ಹಾಂ, ಆ ಕಡೆ ಉಂಟು.
ಹಾಗಾದರೆ ಈಗ ಹೇಗಾಗಿದೆ ಸರ್? ನೀವು ಒಂದು ವರ್ಷದಿಂದ
ಹಾಂ, ಈಗ ಚಂದ ಉಂಟು, ಈಗ ಒಳ್ಳೆದುಂಟು. ಈ ಸಲ ಮೇ ತಿಂಗಳಲ್ಲಿ ಹಿಂಗಾರ ಬರ್ಬೋದು, ಬರ್ಬೋದು, ಗ್ಯಾರಂಟಿ ಬರ್ತದೆ.
ಮೇ ತಿಂಗಳಲ್ಲಿ ಹಿಂಗಾರ ಬರ್ಬೋದು,
ಕೆಲವೊಂದು ಗಿಡದಲ್ಲಿ
ಬರುತ್ತೆ.
ಬರುತ್ತೆ
ಬರುತ್ತೆ ಬರುತ್ತೆ.
ಓಕೆ.
ಸರ್. ಒಟ್ಟಾರೆ ನಮ್ಮ Golden Soil ಉತ್ಪನ್ನದಿಂದ ಉಪಯೋಗ ಆಗುತ್ತಾ ಸರ್?
ಹಾಂ, ಒಳ್ಳೆದುಂಟು.
ನಿಮ್ಮ
ತಾವು ತಮ್ಮ ತೋಟಕ್ಕೂ ಕೂಡ ಬಳಸಿದ್ದೀರಿ ಅಂತ ಗೊತ್ತಾಯ್ತು.
ಹಾಂ ಹಾಂ, ಒಂದು ಸಲ ಹಾಕಿದ್ದೇನೆ, ಇನ್ನು
ನಿಮ್ಮದು ಎಷ್ಟು ಗಿಡ ಇದೆ ಸರ್?
ಯಾವ ತಿಂಗಳಲ್ಲಿ ಹಾಕಿದ್ದೀರಾ ಸರ್?
ಹಾಕಿ ಒಂದು ಎರಡು ತಿಂಗಳಾಯ್ತು, ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯ್ತು. ಎಷ್ಟು ಗಿಡ ಇದೆ ಸರ್ ತಮ್ಮದು?
ನಮ್ಮದು ದೊಡ್ಡ ಗಿಡ ಉಂಟು, ಒಂದು ಎಂಟುನೂರು ಉಂಟು.
ಎಂಟುನೂರು, ಮುನ್ನೂರು.
ಹಾಂ, ಸಣ್ಣ ಗಿಡ ಒಂದು ಮುನ್ನೂರು, ಇನ್ನೂರೈವತ್ತು.
ಎಲ್ಲಿದೆ ಸರ್ ಅದು ನಿಮ್ಮದು?
ಹಾಂ, ಅದು ಮೇಲ್ಗಡೆ ಇಲ್ಲಿ.
ಅಲ್ಲಿ ಹೋಗೋಣವಾ?
ಅಲ್ಲಿ ನಿಮ್ಮ ಎರಡು ತಿಂಗಳಾಗಿದೆ ಸರ್.
ಹಾಂ, ಹೌದಾ.
ನಿಮ್ಮ ತೋಟಕ್ಕೂ ಒಂದು ಭೇಟಿ ಮಾಡೋಣ, ಯಾಕೆಂದ್ರೆ ಮುಂದಿನ ವರ್ಷಕ್ಕೆ ಬದಲಾವಣೆ ನಾವು ರೈತರಿಗೆ ಕೂಡ
ಹಾಂ,
ಓಕೆ.
ತೋರಿಸ್ಬೋದು.
ಸರಿ ಸರಿ.
ಒಂದು ವರ್ಷದಲ್ಲಿ ರೈತರಿಗೆ ಅನುಕೂಲ ಆಗ್ತಾ ಹೋಗ್ಬೇಕು.
ಏನಪ್ಪ?
ಈಗ ಹೋದ ವರ್ಷ ನೀವು ಬಿಟ್ಟ ನೀವು ಅವರಿಗೆ ಕೊಟ್ಟಾಗ ಅಷ್ಟು ಚಿಕ್ಕ ಗಿಡಗಳು ಇವತ್ತು ಫಸಲಿಗೆ ಬರೋ ಅಷ್ಟು ಚಂದ ಬಂದಿದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಹೌದು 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 ಹೌದು.
ಹಾಗಾಗಿ ಅವರ ಸರ್ ತೋಟಕ್ಕೂ ಒಂದು ಭೇಟಿ ಮಾಡೋಣ.
ಓಕೆ.
ನೋಡಿದ್ರಲ್ಲ ರೈತ ಬಾಂಧವರೇ, ಎರಡು ವರ್ಷದ ಮಂಗಳ ತಳಿ ಅಡಿಕೆ ಗಿಡಗಳು ಇವತ್ತು ಒಂದು ವರ್ಷದಕ್ಕೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ, ಮತ್ತೆ ಮೇ ತಿಂಗಳಲ್ಲಿ ಫಸಲು ಒಂಬಾಳೆ ಬರುವ ಸೂಚನೆಗಳು ಕೂಡ ಕಾಣಿಸ್ತಾ ಇದೆ ಅಂತ ಹೇಳಿದ್ರು ರೈತರು. ಅವರು ಅಮೂಲ್ಯವಾದ ಸಮಯ ನಮ್ಮ ಜೊತೆ ಕಳೆದಿದ್ದಕ್ಕೆ ನಾನು ಅವರಿಬ್ಬರಿಗೂ ಧನ್ಯವಾದ ಹೇಳ್ತಿದ್ದೀನಿ. ಧನ್ಯವಾದಗಳು ಸರ್.
Thank you.